ವೇದಿಕೆ ತುಂಬಾ ದೊಡ್ಡದಾಗಿದೆ ಹೆಸರು ಬಿಟ್ರೆ ಕಷ್ಟ ಆಗ್ತದೆ ಲೋಕಲ್ ಬಳಿ ಎಲೆಕ್ಷನ್ ಎಲ್ಲ ಬರ್ತಾ ಇದೆ ವೇದಿಕೆಯಲ್ಲಿ ನನಗೆ ಪ್ರತಿ ಸಾರಿ ಸಿಎಂ ಆಫೀಸ್ ಬಂದಾಗ ಹಣ ಸಿಗ್ತಾ ಇರ್ತಾರೆ ವಿರೋಧ ಕಡೆ ಅವ್ರು ನೋಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ ಯಾಕಂದ್ರೆ ಇವ್ರು ನಮ್ಮೂರ್ನವರು ಖುಷಿ ಆಗ್ತದೆ ನಮ್ಗೆ ತುಂಬಾ ಹೆಮ್ಮೆ ಆಗುತ್ತೆ ಅವ್ರ ಬಗ್ಗೆ ಈಗಾಗ್ಲೇ ಇನ್ನೊಬ್ಬರ ಬಗ್ಗೆ ನಾನು ಮಾತಾಡ್ತೇನೆ ಅಮರ್ನಾಥ್ ಗೌಡ್ರು ಇಲ್ಲೆಲ್ಲೋ ಮುಳುಭಾಗದ ರೊಟ್ಟಿ ಅಮೇರಿಕಾದಲ್ಲಿ ಒಂದು ಸಂಘ ಕಟ್ಟಿ ಆ ಸಂಘದ ಪ್ರಪಂಚ ಅಂತಂದ್ರೆ ಬಹುಶಃ ಇವರಿಗೆ ಸಿಗುತ್ತೆ ನನಗೂ ಕೂಡ ಅಮೆರಿಕ ತೋರಿಸ್ತಾರೆ ನನಗೆ ಯಾರಿಗೂ ಗೊತ್ತಿಲ್ಲ ನನಗೆ ತುಂಬಾ ಒಡನಾಟಿಗಳು ತುಂಬಾ ನನಗೆ ಬೇಕಾದ್ರು ಅಮರನಾಥ್ ಅವರು ಅಮೆರಿಕದಲ್ಲ ಹೇಳ್ಕೊತಾರೆ ನಮ್ಮೂರು ಎಮ್ ಎಲ್ ಎ ನಮ್ಮೂರ್ ಎಮ್ ಎಲ್ ಅಂತ ಹೇಳ್ಕೊಂತಾರೆ ಅಷ್ಟು ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ಅಮರ್ನಾಥ್ ಗೌಡ್ರು ಎಲ್ಲರೂ ಇದ್ದಾರೆ ಇದಾರೆ ಗಣಿ ಗಣ್ಣ ಎಲ್ರಿಗೂ ನಮಸ್ಕರಿಸ್ತೀನಿ ಮುಳುಭಾಗಲ್ಲಿ ಬಂದಾಗ ಈ ದೇವಸ್ಥಾನ ಮುಂದೆ ಮಾಡಿದ್ದೆ ತುಂಬಾ ಪುರಾತನವಾದಾಗ ದೇವಸ್ಥಾನ ಆರು ವರ್ಷಗಳಿಂದ ಫಸ್ಟ್ ಮೀಟಿಂಗ್ ನಾನು ಇಲ್ಲಿ ಮಾಡಿದ್ದೆ ತುಂಬಾ ಏನೋ ಒಂದು ವೈಬ್ರೇಷನ್ ಕಾಣಿಸ್ತಾ ಇಲ್ಲಿ ಏನೋ ದೇವಿ ಅಂತ ಅವತ್ತೇ ಹೇಳಿದ್ದೆ ನಾನು ಇವತ್ತು ನೀವೆಲ್ಲ ಒಗ್ಗೂಡಿ ಈ ಒಂದು ದೇವಸ್ಥಾನ ತಾವೆಲ್ಲ ಒಗ್ಗೂಡಿ ಆ ತಾಯಿಗೇನು ದೇವಸ್ಥಾನ ಮಾಡ್ಬೇಕಂತಿದೀರಿ ನನ್ನ ಒಂದು ಪಾಲಿರುತ್ತೆ ನೀವೇನೇ ಎಲ್ಲ ಸೇರಿ ಒಂದು ಜವಾಬ್ದಾರಿ ಕೊಟ್ರೆ ಆ ಜವಾಬ್ದಾರಿ ವಹಿಸ್ಕೊಳಕ್ ನಾನು ನಡೀತೀನಿ ನೀವೇನೂ ಜವಾಬ್ದಾರಿ ಕೊಡಿ ಆ ಜವಾಬ್ದಾರಿ ವಹಿಸ್ಕೊಳಕ್ ನಾನು ಇದ್ದೀನಿ ಇಂತ ಕೆಲಸ ನಿಂದು ಅಂತ ಹೇಳಿದ್ರೆ ಆ ಕೆಲಸ ನಾನು ಮಾಡ್ಕೊಡ್ತೇನೆ ನಾನು ಯಾವತ್ತು ಪ್ರತಿ ಸ್ಪೀಚಲ್ಲಿ ಕೂಡ ಒಂದು ಮಾತಾಡ್ತಾ ಇರ್ತೇನೆ ಊರಿನ ದೇವಸ್ಥಾನ ವಿಚಾರದಲ್ಲಿ ಆ ವಿಚಾರದಲ್ಲಿ ಮಕ್ಕಳ ವಿಚಾರದಲ್ಲಿ ನಾವೆಲ್ಲ ರಾಜಕಾರಣ ಮಾಡೋದು ಬೇಡ ಯಾಕೆಂದ್ರೆ ಒಬ್ಬ ಪ್ರಧಾನ ಮಂತ್ರಿ ಆದ್ರೂ ಮುಖ್ಯಮಂತ್ರಿ ಆದ್ರೂ ಕೊನೆ ದಿನ ನಮ್ಮೂರಿಗೆ ನಾವು ಬರಬೇಕು ಭಕ್ತೂರ್ಗೆ ಹೋಗೋದಿಲ್ಲ ಸೊ ಅದರಿಂದ ನಾನು ಸುಮಾರು ಜನ ದೊಡ್ಡ ದೊಡ್ಡ ಮಹಂದಿರಿಗೆ ಹೇಳ್ತಾ ಇರ್ತೀನಿ ಈ ಮೂರು ವಿಚಾರದಲ್ಲಿ ಮಕ್ಕಳು ವಿಚಾರದ ರಾಜಕಾರಣ ಮಾಡೋದು ಬೇಡ ದೇವರು ಇಚ್ಛಾರದ ರಾಜಕಾರಣ ಮಾಡೋದು ಬೇಡ ಹಾಲು ವಿಚಾರದ ರಾಜಕಾರಣ ಮಾಡೋದು ಬೇಡ ಇನ್ನು ರಾಜಕಾರಣ ಬಂದ ರಾಜಕಾರಣ ಮಾಡ್ಕೊಳ್ಳೋಣ ಊರಿನ ಅಭಿವೃದ್ಧಿ ವಿಚಾರದಲ್ಲಿ ಯಾರು ನಾವು ರಾಜಕಾರಣ ಮಾಡೋದ್ ಬೇಡ ನೋಡಿ ಎಂತ ಮಹಾಮಿ ಮನೆಯ ಅಮೆರಿಕಾಗ ಹೋದ್ರು ಲಂಡನ್ಗೆ ಹೋದ್ರು ಲಾಸ್ಟ್ ಟೈಮ್ ಬರಬೇಕಾಗಿ ನಮ್ಮ ಊರಿಗೆ ಬರಬೇಕು ಅದರಿಂದ ನಮ್ಮೆಲ್ಲರಿಗೂ ಒಳ್ಳೇದಾಗಲಿ ನೀವೆಲ್ಲ ಸೇರಿ ಮೋತು ಗ್ರಾಮಸ್ಥರೆಲ್ಲ ಸೇರಿ ಏನ್ ಜವಾಬ್ದಾರಿ ವಹಿಸ್ಕೊಳ್ತೀರ ಶಾಸಕನಾಗಿ ಅದನ್ನ ಕಾರ್ಯನಿರ್ವಹಿಸ್ತೀನಿ ಸರ್ಕಾರದಿಂದನೂ ಕೂಡ ಒಂದು ಪಟ್ಟಿ ಮಾಡಿದ್ರೆ ಅದನ್ನು ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ನನ್ನ ವೈಕ್ತಿಕ ಕೂಡ ನಿಮಗೆ ವ್ಯವಸ್ಥೆ ಮಾಡಿ ಆ ತಾಯಿ ಎಲ್ರಿಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಟೈಮ್ ಅಭಾವ ಕಡಿಮೆ ಇರೋದ್ರಿಂದ ಟೈಮ್ ಅಭಾವ ಕಡಿಮೆ ಇರೋದ್ರಿಂದ ಒಂದು ಪೂರ್ವಭಾವಿ ಸಭೆ ಕರೆದಿದ್ವಿ ಒಂದು ಉರುಸು ಕಂಪಿ ಮತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ ಆ ಸಭೆಗೆ ಹೋಗ್ಬೇಕಾಗಿ ತಮ್ಮೆಲ್ಲರಿಗೂ ಹೊಂದಿಸ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕರಿಸುತ್ತಾ ನಾನು ಹೋಗ್ತಾ ಇದೀನಿ ಎಲ್ರಿಗೂ ಒಳ್ಳೆಯದಾಗಲಿ